ಕರೀಕೆರೆ, ನೆಲ್ಲಿಕೆರೆ ಪಂಚಾಯಿತಿ, ತಿಪಟೂರು ತಾಲೂಕು. ಈ ವೇಸ್ಟ್ ನೀರು ಏನು ಫಿಲ್ಟ್ರ್ ಆಗಿದ್ದ ನೀರಿನ ನಂತರ ಏನು ಹೋಗ್ತಾ ಇದೆ ನೋಡಿ, ಇಲ್ಲಿ ಹೋಗ್ತಾ ಇದೆ. ಮತ್ತು ಹಿಂಭಾಗದಲ್ಲಿ ಕೂಡ ನೋಡಿ ಎಷ್ಟೊಂದು ನೀರು ವೇಸ್ಟ್ ಹೋಗ್ತಾ ಇದೆ. ಈ ನೀರನ್ನು ಇಲ್ಲೇ ಪಕ್ಕದಲ್ಲಿ ಶಾಲೆ ಏನು 1936ನೇ ಇಸ್ವಿನಲ್ಲಿ ಸ್ಥಾಪನೆ ಆದಂತಹ ಕರೀಕೆರೆ ಶಾಲೆ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಾಗಿದೆ. ಆವತ್ತು ಪ್ರಾಥಮಿಕ ಪಾಠಶಾಲೆಯಾಗಿತ್ತು. ಅಲ್ಲಿ ನೋಡಿ, ಇಲ್ಲಿ ಬಾಲಕರು ಮತ್ತು ಬಾಲಕಿಯರ ಏನೋ ಒಂದು ಮೂತ್ರ ವಿಸರ್ಜನಾಲಯ ಇದೆ, ಮಲಮೂತ್ರ ವಿಸರ್ಜನಾಲಯ ಇದೆ. ಅಲ್ಲಿಗಾದ್ರೂ ಅದನ್ನು ಕನೆಕ್ಟ್ ಮಾಡಿ ನೀರನ್ನು ಸದ್ಬಳಕೆ ಮಾಡ್ಕೋಬೇಕು, ನೀರನ್ನು ವೇಸ್ಟ್ ಮಾಡಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಂಬಂಧಪಟ್ಟ PDO ಅವರಾಗ್ಬೋದು, MLA, ನಮ್ಮ ಮಾನ್ಯ MLA ಆದಂತಹ ಷಡಕ್ಷರಿ ಅವರಾಗ್ಬೋದು, ದಯವಿಟ್ಟು ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತಾ, PDO ಅವರು ಮತ್ತು EO ಅವರು ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಗ್ರಾಮ ಕರೀಕೆರೆ, ಜನಸಂಖ್ಯೆ ಆ ಕಾಲದಲ್ಲಿ 1978ರಲ್ಲಿ ಬರೆದಿರೋಂಥದ್ದು. ಗ್ರಾಮ ಕರೀಕೆರೆ ಅಂತಲೇ ಬರೆದಿದ್ದಾನೆ. ಅಂತ ಪೆಕ್ರ ಅವನು ಅಂತ ಅವನನ್ನೇ ಹುಡುಕಿ ಕೇಳಬೇಕು ನಾವು. ಅಲ್ಲಿ ಗ್ರಾಮ ಕರೀಕೆರೆ ನೋಡಿ, ಅಲ್ಲಿ ಬರ್ಕೊಟ್ಟಿರ್ತಾರಲ್ಲ ಚೀಟಿನಲ್ಲಿ ಗ್ರಾಮ ಕರೀಕೆರೆ ಜನಸಂಖ್ಯೆ ಅಂತ ಬರ್ಕೊಟ್ಟಿರ್ತಾರಲ್ಲ, ಅದನ್ನು ಸಮೇತನೂ ಬರೆದಿದ್ದಾನೆ. ಇದನ್ನು ಭಾಳಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಅದು ಯಾವತ್ತೂ ಬದಲಾಗಲ್ಲ. ಇರಲಿ, ದಯವಿಟ್ಟು ಸದ್ಯಕ್ಕೆ ಈ ನೀರು ವೇಸ್ಟ್ ಪೋಲಾಗ್ತಾ ಇರೋದನ್ನು ತಪ್ಪಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಾನು ಗಂಗಾಧರ್ ಕರೀಕೆರೆ, KALPATARU NEWS EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋ.